Everyone, welcome back to my YouTube channel. ನಾನು ಮಾರ್ನಿಂಗಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸೊ ಪೂಜೆ ಮಾಡೋದಿತ್ತು ಸಾಟರ್ಡೆ ಆಗಿರೋದ್ರಿಂದ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಧನ್ವಿನೂ ಮನೇಲೇ ಇದ್ದಾಳೆ. ಅವಳಿಗೆ ರಜೆ ಇರುತ್ತೆ ಸಾಟರ್ಡೆ ಸಂಡೇ ಎರಡು ದಿನ ರಜೆ ಇರುತ್ತೆ. ಹಾಗಾಗಿ ಸ್ನಾನ ಎಲ್ಲ ಮುಗಿಸ್ಕೊಬಂದು ಪೂಜೆ ಎಲ್ಲ ಮುಗಿಸಿ ಇವಾಗಷ್ಟೇ ಟಿಫನ್ ಮಾಡಿ ಕೂತ್ಕೊಂಡ್ವಿ. ಅನ್ಸ್ಬಿಡುತ್ತೆ ನೋಡಿ. ನಾನು ಟೀ ಕುಡಿತಿದ್ರೆ ಅವಳು ಟೀ ಇಸ್ಕೊಂಡು ಕುಡಿತಾ ಇದ್ದಾಳೆ. ಹ್ಞೂ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಆಯ್ತು.
ಆಯಿತಾ? ಇನ್ನು ಸ್ನಾನ ಮಾಡಿಲ್ಲ ಅವಳು. ನಾವು ಸ್ನಾನ ಮಾಡಿ ರೆಡಿ ಇದ್ದೀವಿ. ಇವಾಗ ಪೂಜೆ ಮಾಡಬೇಕು.
Hi
ಅವಳು ಸ್ನಾನ ಮಾಡಿ ರೆಡಿಯಾಗಿ ಅವಳೇ ರೆಡಿ ಆಗ್ತಾಳೆ. ಟವಲೆಲ್ಲ ಒರೆಸಿರೋದಿರುತ್ತಲ್ಲ, ಅವಳೇ ತೆಗೆದು ಎಲ್ಲ ಒಣಗಾಕಿ ಎಲ್ಲ ಕ್ಲೀನ್ ಮಾಡಿಬಿಡ್ತಾಳೆ. ಬನ್ನಿ, ಇವತ್ತು ಏನೇನು ಕೆಲಸ ಮಾಡ್ತಾಳೆ ಅವಳು, ಏನೇನು ಕಿತಾಪತಿ ಮಾಡ್ತಾಳೆ ಎಲ್ಲ ಇವತ್ತು ತೋರಿಸ್ತೀನಿ.
ಮನೇಲಿದ್ರೆಲ್ಲ ಹತ್ತೋದು, ಏನು ಬೇಕು ಅದನ್ನೆಲ್ಲ ತಗೊಳ್ಳೋದು, ಎಲ್ಲರ ಬಿದ್ದರೆ ಗೊತ್ತಾಗುತ್ತೆ.
hi welcome back to my YouTube channel. Morning ಇಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ.
ಟಿಫನ್ ಎಲ್ಲ ಆಯಿತು. ಇಲ್ಲೆಲ್ಲ ಸ್ವಲ್ಪ ಗಲೀಜಾಗಿರುತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ಸ್ನಾನ ಮಾಡಿದ್ದೆಲ್ಲ ಬಟ್ಟೆ ಇತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಫಸ್ಟ್ ಹಾಕ್ಬಿಟ್ಟು ರೆಡಿ ಮಾಡ್ತಿದ್ದೆ. ವಾಷಿಂಗ್ ಮಿಷಿನ್ ಬಟ್ಟೆ ಆದರೆ ನೆಕ್ಸ್ಟ್ ಅದನ್ನು ಒಣಗಾಕ್ಲಿಕ್ಕೆ ಸರಿ ಆಗಿಬಿಡುತ್ತೆ ಅಂತ. ಧನ್ವಿನೂ ಹಾಗೆ ಟಿ ವಿ ನೋಡ್ಕೊಂಡು ಕೂತಿದ್ಲು, ಮೂವಿ ನೋಡ್ತಾ ಇದ್ದಾಳೆ ಬಾಹುಬಲಿ. ಮನೇಲಿದ್ದರೆ ಬರೀ ಕಾರ್ಟೂನ್ ನೋಡೋದು, ಯಾವ್ದಾದ್ರು ಫಿಲ್ಮ್ ಹಾಕೊಟ್ರೆ ಸುಮ್ಮನೆ ನೋಡ್ಕೊಂಡು ಕೂತ್ಕೋತಾಳೆ, ಬರೀ ಇದೇ ಕೆಲಸ ಆಗುತ್ತೆ ಅವಳದು.
ಎಸ್, ಇವಾಗಷ್ಟೇ ವಾಷಿಂಗ್ ಮಿಷಿನ್ ಎಲ್ಲ ಬಟ್ಟೆ ಹಾಕಿ ಬಂದೆ. ಸ್ನಾನ ಮಾಡಿದವೆಲ್ಲ ಹಾಗಾಗೆ ಇದ್ವು. ಬಟ್ಟೆ ಎಲ್ಲ ಹಾಕ್ಬಿಟ್ಟು ವಾಶ್ಗೆ ಹಾಕಿ ಬಂದಿದ್ದೀನಿ. ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಊರಲ್ಲಿ ಕಡಿಮೆ ಆದಾಗ ಇಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗುತ್ತೆ, ಬೆಂಗಳೂರಲ್ಲಿ ಕಡಿಮೆ ಇದ್ದಾಗ ಊರಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಆಚೆ ಎಲ್ಲ ಬಟ್ಟೆ ಒಣಗಾಕಿದ್ದೆ, ಮಳೆ ಬರ್ತಿದೆ, ತಂದು ಒಳಗಡೆ ಹಾಕ್ಬೇಕು ಇವಾಗ. ಇಲ್ಲಾಂದರೆ ಎಲ್ಲ ನೆಂದೋಗ್ಬಿಡುತ್ತೆ. ಇವಾಗ ಹೋಗಿ ಬಟ್ಟೆ ಎಲ್ಲ ಎತ್ಕೊಂಡ್ಬಂದ್ಬಿಡ್ತೀನಿ. ಈ ಮಳೆ ಟೈಮಲ್ಲಿ ಏನಪ್ಪ ಅಂದರೆ ಬಟ್ಟೆದೇ ಸ್ವಲ್ಪ ಸಮಸ್ಯೆ. ಒಳಗಡೆ ಎಲ್ಲ ದಾರ ಕಟ್ಕೊಂಡು ಬಟ್ಟೆ ಎಲ್ಲ ಒಣಗಾಕಬೇಕು ಅಷ್ಟೇ, ಇಲ್ಲಾಂದರೆ ಎಲ್ಲ ನೆಂದೋಗ್ಬಿಡ್ತವೆ. ಆ ಥರ ಅದು ಏನು ಒಣಗಿದ್ರೆ ಒಣಗ್ದಿದ್ದಂಗೆ ಇರುತ್ತೆ. ಹಾಗಾಗಿ ಇವಾಗ ಬಟ್ಟೆ ಎಲ್ಲ ಎತ್ಕೊಂಡ್ಬಂದ್ಬಿಡ್ತೀನಿ.
ಎಸ್, ಇವಾಗಷ್ಟೇ ಬಟ್ಟೆ ಎತ್ಕೊಂಡು ಇವನ್ನೆಲ್ಲ ಫೋಲ್ಡ್ ಮಾಡಿ ಇವಾಗ ಇಡಬೇಕು. ಫೋಲ್ಡ್ ಮಾಡಿಟ್ಬಿಟ್ಟು ಮಧ್ಯಾಹ್ನದ ಅಡುಗೆಗೆ ಸಾಂಬಾರಿದೆ, ನಾವಿಬ್ಬರೇ ಇರೋದ್ರಿಂದ ರೈಸ್ ಮಾಡ್ಕೋಬೇಕಷ್ಟೇ. ಬಿಸಿ ಬಿಸಿಯಾಗಿ ರೈಸ್ ಮಾಡ್ಕೋಬೇಕು. ಮಳೆ ತುಂಬ ಬಿಸಿಲು ಬರುತ್ತೆ, ಮೋಡ ಆಗುತ್ತೆ, ಮಳೆ ಬರುತ್ತೆ, ಹಾಗಾಗಿ ಹೋಗುತ್ತೆ. ಸಂಜೆ ಟೈಮ್ ಜೋರಾಗುತ್ತೆ ಮಳೆ.
ಬಟ್ಟೆ ಎಲ್ಲ ಎತ್ಕೊ ಬಂದಿದ್ನಲ್ಲ, ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಎತ್ತಿಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ.
ಓಕೆ, ಬಟ್ಟೆ ಎಲ್ಲ ತಂದು ಹೊರಗಡೆ ಒಣಗಾಕಿದ್ದೀನಿ. ಆಚೆ ಮಳೆ ಬರ್ತಿದೆ, ಅದು ಬಿಟ್ಟು ಬಿಟ್ಟು ಬರ್ತಿದೆ, ಬಿಸಿಲು ಬರುತ್ತೆ, ಮತ್ತೆ ಮೋಡ ಆಗುತ್ತೆ, ಮತ್ತೆ ಮಳೆ ಬರುತ್ತೆ. ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡ್ಬೇಕು, ಅದ್ರೊಳಗೆಲ್ಲ ಹರಡ್ಕೊಬಿಟ್ಟಿದೆ, ಬಟ್ಟೆನ ಕೈ ಸಿಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಒಂದು ಸ್ವಲ್ಪ ಹೊತ್ತು ಬಟ್ಟೆ ಎಲ್ಲ ಮಡ್ಚ್ಕೊಂಡು ರೆಡಿ ಮಾಡ್ಕೋಬೇಕು. ಬೇಕಂದಾಗ ಅರ್ಜೆಂಟಿಗೆ ಸಿಗೋದೇ ಇಲ್ಲ, ಮೇಲೆ ಕೆಳಗೆ ಎಲ್ಲ ಆಗ್ಬಿಟ್ಟಿದೆ. ಹಾಗಾಗಿ ಮಡ್ಚಿಟ್ಕೊಳ್ಳೋಣ ಅಂತ ರೆಡಿ ಮಾಡಿ. ಇದು ದಿವಾನ್ ಕೊಟ್ಟು ವಿತ್ ಬಟ್ಟೆ ಸ್ಟೋರೇಜ್ ಇದೆ, ಇದನ್ನು ಎತ್ತಿ ಮಾಡೋದು ಸ್ವಲ್ಪ ಕಷ್ಟ.
ನಾನು ಬಟ್ಟೆ ಮಡ್ತಿದ್ರೆ ಅವಳು ನಾನು ಮಾಡ್ತೀನಿ ಅಂತ ಬಂದು ಕೂತ್ಕೋತಾ ಇದ್ದಾಳೆ. ವೆರಿ ಕಿತಾಪತಿ ಕೆಲಸ ಮಾಡ್ತಾಳೆ, ಏನೂ ಮಾಡಲಿಕ್ಕೆ ಬಿಡೋದಿಲ್ಲ ನನಗೆ.
ಇವಾಗಷ್ಟೇ ಒದೆ ತಿಂದಾಗ ಅಳ್ತಾ ಕೂತಿದ್ದಾಳೆ. ಬಟ್ಟೆ ಎಲ್ಲ ಮಡ್ಚಿದ್ದಾಯಿತು, ಹನ್ನೆರಡುವರೆ ಆಗಿದೆ ಇವಾಗ. ನೆಕ್ಸ್ಟು ಇವಾಗ ಒಂದು ಒದೆ ತಿಂದಿದ್ದಾಳೆ, ಕಿತಾಪತಿ ಮಾಡ್ತಿದ್ಲು, ಒಂದು ಒದೆ ಕೊಟ್ಟು ಕಳಿಸಿದ್ದೀನಿ. ಅದೇ ಇವತ್ತು ಮಳೆ ಬರ್ತಿರೋದ್ರಿಂದ ತುಂಬ ಚಳಿ ಇದೆ. ಅವಳು ನೋಡಿ ಟೊಪ್ಪೆ ಎಲ್ಲ ಹಾಕೊಂಡು ಕವರ್ ಮಾಡ್ಕೊಂಡು ಕೂತಿದ್ದಾಳೆ, ಫುಲ್ ಕವರ್ ಮಾಡ್ಕೊಂಡೇ ಕೂತಿದ್ದಾಳೆ ನೋಡಿ. ಹಾಗೆ ಕಾಟ ನೋಡ್ಕೊಂಡು ಕೂತಿದ್ದಾಳೆ. ಇದೊಂದು ಬಿಟ್ಟರೆ ನಮಗೆ ಏನು ನೋಡಲಿಕ್ಕೆ ಬಿಡೋದಿಲ್ಲ ಅವಳು.
ಈಗ ಒಂದು ರೀಲ್ಸ್ ಮಾಡೋಕ್ಕೆ ಸೀರೆ ಉಟ್ಕೊಂಡಿದ್ದೀನಿ.
ಅದಕ್ಕೋಸ್ಕರ ರೆಡಿ ಮಾಡಿದ್ದೀನಿ. ಈಗ ಕಾಣಿಸ್ತಿದ್ದಾಳೆ, ಹೇಗೆ ಕಾಣಿಸ್ ಅಡ್ಜಸ್ಟ್ ಮಾಡಿ ಉಡ್ಸೋದಕ್ಕೆ ದೊಡ್ಡ ಸೀರೆನ ಸರ್ಕಸ್ ಮಾಡಬೇಕು. ಇವಾಗ ಅನ್ನ ರೆಡಿಯಾಗಿದೆ. ಮಧ್ಯಾಹ್ನದ ಊಟಕ್ಕೆ ಅನ್ನ ಮಾಡಿಕೊಂಡೆ, ಸಾಂಬಾರಿತ್ತು ಆಲ್ರೆಡಿ. ಇವಾಗ ಇಬ್ಬರು ಊಟ ಮಾಡೋಣ ಅಂತ ತಟ್ಟೆಗೆ ಹಾಕೋತಾ ಇದ್ದೀನಿ.
ಸ್ಪೂನ್ ಕಡೆ ಬಾಯಲ್ಲಾಗುತ್ತೆ.
ನೋ, ಏನಾಗಲ್ಲ, ಸ್ಪೂನ್ ಕೊಡಲ್ಲ ಚಿನ್ನಿ. ಇವಾಗ ನಾನು ಹಾಕ್ಕೊಂಡು ಊಟ ಮಾಡ್ಕೊಂಡು ಬರ್ತೀನಿ, ನೆಕ್ಸ್ಟ್ ಸಿಗ್ತೀನಿ ಊಟ ಮಾಡಿಕೊಂಡು, ಓಕೆನಾ?
ಕಾರ್ಟೂನ್ ನೋಡಿಕೊಂಡು ಸೀರೆ ಬೇರೆ ಉಡ್ಕೊಂಡಿದ್ದಾಳೆ ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಊಟ ಎಲ್ಲ ಮಾಡ್ಕೊಂಡು ಬೇಕು, ಅವಳನ್ನು ಮಲಗಿಸ್ಬೇಕು. ಮಲಗಿಬಿಟ್ಟು ನೆಕ್ಸ್ಟ್ ಸಿಗ್ತೀವಿ. ಎಸ್, ಇವಾಗಷ್ಟೇ ಊಟ ಎಲ್ಲ ಮುಗೀತು. ಇವಾಗ ಆಲ್ರೆಡಿ ಟೈಮ್ ಬಂದು ಎರಡು ಕಾಲಾಗಿದೆ. ಈಗ ಹೋಗಿ ಒಂದು ಸ್ವಲ್ಪ ಹೊತ್ತು ಅವಳನ್ನು ಮಲಗಿಸ್ಬಿಟ್ಟು ನಾನು ಈ ಈ ವಿಡಿಯೋನ ಮತ್ತೆ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಐದು ಗಂಟೆ ಆಗಿದೆ. ಮಲಗಿಸ್ಬಿಟ್ಟು ಬಂದಿದ್ದೆ, ಒನ್ ಅವರ್ ಅಷ್ಟೇ ಮಲಗಿದ್ದು, ಎದ್ದು ಬಂದಿದ್ದಾಳೆ. ಜಾಸ್ತಿ ಹೊತ್ತೇನು ಮಲಗಲಿಲ್ಲ ನೋಡಿ, ಮಲ್ಕೊಂಡಿದ್ದಾಳೆ. ಸಂಜೆ ಒಂದು ಫೈವ್ ತರ್ಟಿ ಆಗಿದೆ. ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಕಾಫಿ ಜೊತೆಗೆ ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ಏನಾದರೂ ಅಂತ ಅವಳಿಗೆ ಪಾಪ್ಕಾರ್ನ್ ಮಾ ರೆಡಿ ಮಾಡೋಣ ಅಂತ ಬಂದೆ. ಪಾಪ್ಕಾರ್ನ್ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಇಟ್ಟಿದ್ದೀನಿ, ಒಂದು ಫೈವ್ ಮಿನಿಟ್ ಬೇಕು, ಬೇಗ ರೆಡಿ ಆಗಿಬಿಡುತ್ತೆ. ಅದ್ರ ಜೊತೆಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಹಾರ್ಲಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಹಾರ್ಲಿಕ್ಸಿಗೆ ನಾನು ನಾನು ಜಾಸ್ತಿ ಯಾವಾಗಲೂ ಬೆಲ್ಲದ ಪೌಡರ್ ಯೂಸ್ ಮಾಡೋದು, ಸಕ್ಕರೆ ಯೂಸ್ ಮಾಡೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ನೋಡಿ ಇವಾಗ ರೆಡಿಯಾಗಿದೆ ಪಾಪ್ಕಾರ್ನ್. ಸ್ನ್ಯಾಕ್ಸಿಗೆ ನನಗೆ ಕಾಫಿ, ಅವಳಿಗೆ ಹಾಲು. ಓದ್ಸೋಣ ಅಂತ ಕೂತ್ಕೊಂಡಿದ್ದೀನಿ. ಟ್ವೆಂಟಿ ಒನ್ನಿಂದ ಟೆಸ್ಟ್ ಇದೆ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಓದಿಸ್ಬೇಕು ಅವಳಿಗೆ. ಓದಿಸ್ಕೊಳಕ್ಕೆ ಕೂರಿಸ್ಕೊಂಡಿದ್ದೀನಿ.
ಇವಾಗಷ್ಟೇ ಅವಳಿಗೆ ರೀಡ್ ಮಾಡಿಸಿದ್ದೆಲ್ಲ ಮುಗೀತು. ಸ್ವಲ್ಪ ಹೊರಗಡೆ ಹೋಗೋಣ ಅಂತ.
ಎಸ್, ಇವಾಗ ಏಯ್ಟ್ ತರ್ಟಿ ಆಗಿದೆ. ತುಂಬ ದಿನ ಆಯಿತು ಪಾನಿಪುರಿ ಎಲ್ಲ ತಿಂದ್ಬಿಟ್ಟು, ಹಾಗಾಗಿ ಮಳೆ ಬೇರೆ ಬರ್ತಿತ್ತಲ್ಲ, ಹೋಗ್ಬಿಟ್ಟು ಪಾನಿಪುರಿ ತಿನ್ಕೊಬರೋಣ ಅಂತ ಹೊರಟಿದ್ವಿ. ಓಕೆ, ಈಗ ಹೋಗ್ಬಿಟ್ಟು ಪಾನಿಪುರಿ ಎಲ್ಲ ತಿನ್ಕೊಂಡ್ಬಿಟ್ಟು ಬರ್ತೀನಿ.
ಅವಳು ಗೋಬಿ ಬೇಕಂತ ಗೋಬಿ ತೆಗೆಸ್ಕೊಂಡಿದ್ಲು. ನಾವು ಇಬ್ಬರೂ ಮಸಾಲೆ ಪುರಿ ತಿನ್ಕೊಂಡು ಮನೆಗೆ ಬಂದ್ವಿ ಈಗಷ್ಟೇ.
ಸೊ ಇವಾಗಷ್ಟೇ ಹೊರಗಡೆ ಹೋಗಿ ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದ್ವಿ. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಏನಪ್ಪ ಸಬ್ಜಾ ಕಾಳು ಬರುತ್ತಲ್ಲ, ಅದನ್ನು ನೆನೆಸಿಟ್ಟಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. Okay, good night. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.